ಕರ್ನಾಟಕ ರಾಜ್ಯ ನೇಕಾರ ಸಮುದಾಯಗಳ ಒಕ್ಕೂಟ ವತಿಯಿಂದ ಇಂದು ತೊಗಟವೀರ ಕ್ಷತ್ರಿಯ ಸಮುದಾಯ ಭವನದಲ್ಲಿ ಜಾತಿ ಗಣತಿ ಮತ್ತು ವಾರ್ಷಿಕ ಸರ್ವ ಸದಸ್ಯರ ಪೂರ್ವ ಸಿದ್ಧತೆ ಸಭೆ ನಡೆಸಿದ ನೇಕಾರ ಸಮುದಾಯ ಒಕ್ಕೂಟದ ರಾಜ್ಯಾಧ್ಯಕ್ಷರಾದ ಬಿಎಸ್ ಸೋಮಶೇಖರ್ ಹಾಗೂ ಅನೇಕ ಸಮುದಾಯಗಳ ಮುಖಂಡರುಗಳು ಸಭೆಯಲ್ಲಿ ಪಾಲ್ಗೊಂಡಿದ್ದರು.
31 ಜಿಲ್ಲೆಯಲ್ಲೂ ನಾವು ಪ್ರವಾಸ ಮಾಡಿ ನಾವು ಸಂಘಟಿತರಾಗಿ ತಾಲೂಕು ಮಟ್ಟದಲ್ಲಿ, ಹೋಬಳಿ ಮಟ್ಟದಲ್ಲಿ, ಗ್ರಾಮ ಮಟ್ಟದಲ್ಲಿ ಒಂದು ಜಾತಿ ಗಣತಿ ಮಾಡೋದಕ್ಕೆ ಈಗಾಗಲೇ ನಾವು ಪ್ರಚಾರ ಮಾಡಿದ್ದೇವೆ. ನಮಗೆ ವಿಶ್ವಾಸ ಇದೆ, ನೇಕಾರ ಸಮುದಾಯವು ಜಾತಿ ಗಣತಿಯಲ್ಲಿ ಭಾಗವಹಿಸಿ ನೇಕಾರರು ಒಟ್ಟಾರೆಯಾಗಿ 31 ಜಿಲ್ಲೆಯಲ್ಲಿ ನಿಖರವಾಗಿ ನಾವು ಒಂದು ಯಾವುದೇ ಒಂದು ರಾಜಕೀಯ ಕ್ಷೇತ್ರದಲ್ಲಿರ್ಬೋದು, ಒಂದು ಇನ್ನು ಇತರೆ ಕ್ಷೇತ್ರದಲ್ಲಿರ್ಬೋದು, ಭಾಳ ಹಿಂದೆ ಇದ್ದೇವೆ. ನಮ್ಮ ಹಕ್ಕುಗಳನ್ನು ಪ್ರೊಡ್ಯೂಸ್ ಮಾಡೋದಕ್ಕೆ ಇದು ಅನುಕೂಲ ಆಗ್ತದೆ ಅಂತೇಳಿ ನಾವು ತಿಳ್ಕೊಂಡು ನಾವು ಈ ಒಂದು ಸಮೀಕ್ಷೆಯನ್ನು ನಾವು ಪ್ರತ್ಯೇಕವಾಗಿ ನಾವು ಮಾಡ್ತಾ ಇದ್ದೀವಿ.
ಸರ್, ಎಷ್ಟು ಪರ್ಸೆಂಟ್ ಆಗಿದೆ ಸರ್ ಇಲ್ಲಿವರೆಗೂ?
ಈಗಾಗಲೇ ನಾವು ಆ್ಯಪಲ್ಲೂ ಆಗಿದೆ, ಮ್ಯಾನ್ಯುಲಲ್ಲಿ ಪ್ರತ್ಯೇಕವಾಗಿ ಮಾಡಿದ್ದಾರೆ. ಆ ಮ್ಯಾನ್ಯುಲಲ್ಲಾದರೂ ನಾವು ಜನವರಿ ಫೆಬ್ರವರಿ ತಿಂಗಳಲ್ಲಿ ನಾವೆಲ್ಲನೂ ಅದನ್ನು ಆ್ಯಪ್ಗೆ ಫಿಲ್ ಮಾಡಿದಾಗ ನಮಗೆ ಇದು ಎಲ್ಲ ಒಟ್ಟಾರೆಗೆ ನಮಗೆ ಫೆಬ್ರವರಿ ಇಲ್ಲ ಮಾರ್ಚ್ ತಿಂಗಳಲ್ಲಿ ಗೊತ್ತಾಗ್ತದೆ.
ಸಮುದಾಯ ಮುಖಂಡರುಗಳಿಗೆ ಏನು ಹೇಳ್ತೀರಾ ಸರ್?
ಸಮುದಾಯ ಮುಖಂಡರು ಎಲ್ಲರೂ ಅವರು ಭಾಗವಹಿಸಿ ಜಾತಿ ಗಣತಿಯಲ್ಲಿ ಒಂದು ಕಾರ್ಯಕ್ರಮಗಳು ಹಾಕ್ಕೊಂಡಿದ್ದಾರೆ. ಇವಾಗ ನಮ್ಮ ಈ ಒಂದು ಸಭೆಯಲ್ಲಿ ಒಂದು ನಿರ್ಣಯ ತಗೊಂಡಿದ್ದೇವೆ. ಪ್ರತಿ ಜಿಲ್ಲೆಯಲ್ಲಿ ಒಂದು ಜಾತಿ ಗಣತಿ ಸಮಿತಿಗಳನ್ನು ರಚಿಸಿ ಮತ್ತೊಮ್ಮೆ ಯಾರ್ಯಾರು ಜಾತಿ ಗಣತಿಯಲ್ಲಿ ಭಾಗವಹಿಸಿಲ್ವೋ ಯಶಸ್ವಿಯಾಗಿ 100ಕ್ಕೆ 100 ಆಗೋದಕ್ಕೆ ನಾವು ಕಾರ್ಯಕ್ರಮನ ಹಾಕೊಂಡಿದ್ದೇವೆ.
ಸರ್, ರಾಜ್ಯಾದ್ಯಂತ ಪ್ರವಾಸ ಮಾಡ್ತಾ ಇದ್ದೀರಾ ನೀವು, ನಿಮ್ಗೆ ಅಂಕಿ ಅಂಶಗಳು ಇರಬೇಕಲ್ಲ ಸರ್ ಆಲ್ರೆಡಿ?
ನಮಗೆ ರಾಜ್ಯಾದ್ಯಂತ ಪ್ರವಾಸ ಮಾಡಿದಾಗ ನಮಗೆ ಅನಿಸಿರೋದೇನೆಂದರೆ, ಇಡೀ ರಾಜ್ಯದಲ್ಲಿ ನಮ್ಮ ನೇಕಾರ ಸಮುದಾಯವು 6ನೇ ಸ್ಥಾನದಲ್ಲಿದ್ದೇವೆ. 6ನೇ ಸ್ಥಾನದಲ್ಲಿದ್ದೇವೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಬೇರೆಯವರು ಎಲ್ಲ ಸ್ಥಾನಮಾನಗಳು ನಮಗಿಂತ ಕಡಿಮೆ ಇರೋರು ರಾಜಕೀಯದಲ್ಲಿ ತುಂಬ ಮುಂದೆ ಇದ್ದಾರೆ. ನಾವು ಸ್ವಾಗತ ಮಾಡ್ತೇವೆ, ನಾವು ವಿರೋಧ ಮಾಡೋಕ್ಕೆ ಹೋಗಲ್ಲ. ಆದರೆ ನಾವು 6ನೇ ಸ್ಥಾನದಲ್ಲಿರೋದು ನೇಕಾರ ಸಮುದಾಯವು ತುಂಬ ರಾಜಕೀಯದಲ್ಲಿ ತುಂಬ ವಂಚಿತರಾಗಿ ಹಿಂದೆ ಇದ್ದೇವೆ.